ಕಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ನಾಲ್ಕೈದು ಆರು ಹಸುಗಳು ಸತ್ತಿರುವಂಥದ್ದು, ತುಂಬ ಮನೆಗಳು ಡೇಂಜರಸ್ ಪೊಸಿಷನಲ್ಲಿ ಇರುವಂಥದ್ದು, ಇದೆಲ್ಲ ಆಗಿರುವುದು ಮಾನವನಿಂದ ಆಗಿರುವುದೇ ಹೊರತು ಅದು ಪ್ರಕೃತಿಯ ವಿಕೋಪ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಗುಡ್ಡವನ್ನು ಕಟ್ಟು ಮಾಡೋದ್ರಿಂದ ಈ ರೀತಿಯ ವಿಚಾರಗಳೆಲ್ಲ ಆಗ್ತದೆ. ನಾನು ಸಾರ್ವಜನಿಕರ ಹತ್ರ ವಿನಂತಿ ಮಾಡಿಕೊಳ್ಳೋದು, ಕಟ್ಟು ಮಾಡದೆ ಮನೆ ಕಟ್ಟಲಿಕ್ಕೆ ನಮ್ಮ ಕರಾವಳಿ ಭಾಗದಲ್ಲಿ ಸಾಧ್ಯ ಇಲ್ಲ. ಆದರೂ ಆ ಡೇಂಜರಸ್ ಸಿಚುವೇಶನ್ ಅನ್ನು ದೊಡ್ಡ ಬರೆ ಕಟ್ಟು ಮಾಡಿ ಅದರ ಕೆಳಗಡೆನೆ ಮನೆ ಕಟ್ತಾರೆ ಅಂತ ಹೇಳಿದ್ರೆ, we are inviting problem. ನಾವು ಏನು ಡೇಂಜರಸ್ ಡೇಂಜರಸ್ ಅಂತ ಹೇಳಿದ್ರೆ, ನಾವು ಮನುಷ್ಯರು, ಸಾರ್ವಜನಿಕರು ಇದನ್ನು ಅರ್ಥ ಮಾಡಿಕೊಳ್ಳದಿದ್ರೆ ಸರ್ಕಾರ ಇದಕ್ಕೆ ಪರಿಹಾರ ಕೊಡುವಂಥದ್ದು ಭಾರಿ ಕಷ್ಟ. ಯಾಕಂತ ಹೇಳಿದ್ರೆ ಈಗೆಲ್ಲ ನಮಗೆ ತಡೆಗೋಡೆಗೆ ಸುಮಾರು ಒಂದು, ನನ್ನ ಪ್ರಕಾರ ಒಂದು 500 ಕೋಟಿ ಬೇಕಾಗ್ತದೆ. ಇದರಲ್ಲಿ ಬೇರೆ ಬೇರೆ ಕಡೆ ಮನೆಯ ಹತ್ತಿರ ಇರುವಂಥದ್ದು, ಕಂಪೌಂಡ್ ವಾಲ್ ಬಿದ್ದಿರುವಂಥದ್ದು, ಕೆಲವು ಆ 30 ಮೀಟರ್ವರೆಗೆ ಮನೆ ಗುಡ್ಡವನ್ನು ಕಟ್ ಮಾಡಿ ಮನೆಯನ್ನು ನಿರ್ಮಾಣ ಮಾಡಿದವರು, ಇಲ್ಲಾಂದರೆ ಬೇರೆ ಬೇರೆ ಕೆಲಸಕ್ಕೆ ಅವರು ಬಳಸಿದಂಥದ್ದು, ಇದೆಲ್ಲ ಡೇಂಜರಸ್ ಪೊಸಿಷನಲ್ಲಿ ಇದೆ. ಸುಮಾರು 10 ಕೋಟಿಯ ರೂಪಾಯಿಯ ತಡೆಗೋಡೆಯ ಲಿಸ್ಟನ್ನೇ ಮುಖ್ಯಮಂತ್ರಿಗೆ ಕೊಟ್ಟಿದ್ದೇವೆ. ಆಲೋಚನೆ ಮಾಡಿ ಮುಂದಿನ ದಿವಸಗಳಲ್ಲಿ ನಾನು ಮಂಗಳೂರಿಗೆ ಬಂದೇ ಅಲ್ಲಿ ಯಾವುದ್ಯಾವುದು ಅನುದಾನಗಳು ಬೇಕು ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಎಲ್ಲ ಅಧಿಕಾರಿಗಳನ್ನು ಕರೆದು ಒಂದು ಹಂತದ ಇವತ್ತು ಮೀಟಿಂಗನ್ನು ಮಾಡಿದ್ದೀವಿ. ಇದರ ವಿಚಾರ ಏನಂತ ಹೇಳಿದರೆ, ಬರೀ ಅಧಿಕಾರಿಗಳಿಗೆ ನಾವು ಹಾಗಾಗಬೇಕು ಹೀಗಾಗಬೇಕು ಅಂತ ಹೇಳುವ ಮೊದಲು ನಮ್ಮಿಂದ ಅವರಿಗೆ ಏನು ಕೊಡಬೇಕು ಅದನ್ನು ತಿಳ್ಕೊಳ್ಳಿಕ್ಕೆ ಬೇಕಾಗಿ ಅವರನ್ನು ಇವತ್ತು ಮೀಟಿಂಗ್ ಕರೆಯುವಂಥ ಕೆಲಸವಾಗಿದೆ. ಅವರು ಯಾವಾಗ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ. ಇವತ್ತು ನಾವು ಅವ್ರಿಗೆ ಹೇಳ್ತೀವಿ, ಅದಕ್ಕೆ 50,000 ಕೊಡಿ, ಇದಕ್ಕೆ 75,000. ಸರ್ಕಾರದ ಸುತ್ತೋಲೆಯಲ್ಲಿ ಅವ್ರಿಗೆ ಇಲ್ಲ ಅಂತಾದರೆ ಅವ್ರಿಗೆ ಏನು ಕೊಡಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ಇವತ್ತು ಸರ್ಕಾರದ ಸುತ್ತೋಲೆಗಳು ಕೂಡ ಆಗಿದೆ. 50,000 ಭಾಗಶಃ ಹಾನಿಗೆ, ಪಂಚಾಯತಿಗೆ ದುಡ್ಡೇ ಇರಲಿಲ್ಲ, 15,000, 25,000 ಕೊಡುವಂಥದ್ದು, ಹಸುವಿಗೆ ಕೊಡುವ ಏನು ಪರಿಹಾರ ಕೊಡುವಂಥದ್ದು, ಇದೆಲ್ಲ ಸರ್ಕಾರದಿಂದ ಅವರಿಗೆ ಆದೇಶಗಳು ಬಂದರೆ ಅವರಿಗೆ ಕೂಡ ಜಾರಿ ಮಾಡಲಿಕ್ಕೆ ಸಹಾಯವಾಗ್ತದೆ. ನಾನು ಅವ್ರದ್ದು ಕೂಡ ಹಾಗೆ ಹೇಳ್ತೀನಿ, ಮೆಸ್ಕಾಮಿನವರು ಇರಲಿ, ನಗರಸಭೆಯಲ್ಲಿ, ಫಾರೆಸ್ಟ್, ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡಿದರೆ ಜನಗಳ ತೊಂದರೆಗೆ ನಾವು ಸ್ಪಂದನೆ ಮಾಡುವಂಥ ಕೆಲಸಗಳಾಗ್ತದೆ. ಕಂದಾಯ ಇಲಾಖೆಯವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲ PDOಗಳಿಗೆ, VAಗಳಿಗೆ ಅಲರ್ಟ್ ಆಗಿರಲಿಕ್ಕೆ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಎನಿ ಟೈಮಲ್ಲಿ ಅವರು ಅಲ್ಲಿಗೆ ತೊಂದರೆ ಆದಾಗ ಅಲ್ಲಿ ಕೊಡುವಂಥ ಕೆಲಸಗಳು ಆಗಬೇಕು. ತಹಸೀಲ್ದಾರ್ನವರಿಗೂ ಹೇಳಿದ್ದೀನಿ, VAಗಳೆಲ್ಲ ಅವರು ಸ್ಟೇಷನಲ್ಲಿ ಇರಬೇಕು, ನಮ್ಮ ಅಧಿಕಾರಿಗಳೆಲ್ಲ ಸ್ಟೇಷನಲ್ಲಿ ಇರಬೇಕು. ಯಾವಾಗ ತೊಂದರೆ ಆದಾಗ ಕೂಡಲೇ ನಾವು ಸ್ಪಂದನೆಯನ್ನು ಕೊಡುವಂಥ ಕೆಲಸ, ನಮ್ಮ ಗಮನಕ್ಕೂ ಕೂಡ ತರುವಂಥ ಕೆಲಸಗಳು ಆಗಬೇಕು. ಒಟ್ಟಿನಲ್ಲಿ ಇನ್ನು ಒಂದು ಮೂರ್ನಾಲ್ಕು ದಿವಸ ಮಳೆಯ ಸೂಚನೆ ಇದೆ. ಇನ್ನಷ್ಟು ಡೇಂಜರಸ್ ಸಂಗತಿಗಳು, ಇನ್ನಷ್ಟು ಮಳೆ ಬಂದರೆ, ಈಗಲೇ ಗುಡ್ಡಗಳು ನೀರಲ್ಲಿ ತುಳಿದು ಹೋಗಿವೆ. ಇನ್ನಷ್ಟು ತೊಂದರೆಗಳನ್ನು ಆಗುವ, ಗುಡ್ಡ ಕುಸಿತ ಆಗುವ ಚಾನ್ಸಸ್ ಇದೆ. ಆದ್ದರಿಂದ ಯಾರ್ಯಾರು ಡೇಂಜರಸ್ ಪೊಸಿಷನ್ ಅಲ್ಲಿ ಇದ್ದಾರೆ, ಅವರನ್ನು ಶಿಫ್ಟ್ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾರೆ. ಕೆಲವರು ಅವರಿಗೆ ಲಿಸ್ಟ್ ಮಾಡಿದ್ದಾರೆ. ಸುಮಾರು 3 ಕೋಟಿ 70 ಲಕ್ಷ ರೂಪಾಯಿಯ ರಸ್ತೆಗಳು ಡ್ಯಾಮೇಜ್ ಆಗಿದೆ ಅನ್ನುವ ಮಾಹಿತಿ ಅವರ ಹತ್ರ ಇದೆ. ಈಗ ತಕ್ಕ ಮಟ್ಟಿಗೆ ಎಲ್ಲ ಕಡೆಗೂ ಪಂಚಾಯತಿಗಳಿಗೆ ಅಲ್ಲಲ್ಲಿ ಈ ಅನುದಾನ ಬಂದದ್ರಿಂದ ಚಿಕ್ಕ ಚಿಕ್ಕ ಕೆಲಸಗಳನ್ನು ಅಲ್ಲಿ ಮಾಡುವಂಥ ಕೆಲಸ ಮಾಡ್ತೇವೆ. ಅನಂತರ ಮುಂದಿನ ದಿವಸಗಳಲ್ಲಿ ಆ ರಸ್ತೆಯ ಅಭಿವೃದ್ಧಿಗೆ ಯಾವ ರೀತಿ ಯೋಜನೆಗಳನ್ನು ನಿರೂಪಣೆ ಮಾಡಬೇಕು, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕೂಡ ಡೇಂಜರಸ್ ಪೊಸಿಷನ್ ಅಲ್ಲಿರುವಂತಹ ಮರಗಳನ್ನು ಕಟ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತಿನವರೆಗೆ 180 ಡೇಂಜರಸ್ ಪೊಸಿಷನ್ ಅಲ್ಲಿರುವಂತಹ ಮರಗಳನ್ನು ಕಟ್ ಮಾಡುವಂಥದ್ದಾಗಿದೆ. ಕೆಲವು ಕಡೆ ಕೆಲವರು ಮನೆಗೆ ತೊಂದರೆ ಆದರೂ ಕೂಡ ಅದು ಪಕ್ಕದವರ ಜಾಗದಲ್ಲಿ ಇರುವುದರಿಂದ ಅದನ್ನು ಕಟ್ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಅಂಥವರನ್ನು ಕೂಡ ಕನ್ವಿನ್ಸ್ ಮಾಡಿ ಅದನ್ನು ತೆಗೆಯುವಂಥ ಕೆಲಸಗಳಾಗಿದೆ. ನಗರಸಭೆಯ ಒಳಗಡೆ ಸುಮಾರು 6 ಕಿಲೋಮೀಟರ್ ರಸ್ತೆ ಡ್ಯಾಮೇಜ್ ಆಗಿದೆ. 1 ಕೋಟಿ ರೂಪಾಯಿಯಷ್ಟು ಇವಾಗಲೇ ಅದರ ಅಂದಾಜು ವೆಚ್ಚವನ್ನು ಇದು ಮಾಡಿದ್ದಾರೆ. ನಗರದ ಒಳಗಡೆ ಇರುವಂಥ ರಸ್ತೆ ಗುಂಡಿ ಮುಚ್ಚುವಂಥದ್ದು, ಇಮಿಡಿಯೇಟ್ಗೆ ಏನೇನು ಬೇಕು ವ್ಯವಸ್ಥೆಗಳು ಅದನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಕೆಲವು ಕಡೆ ಅಂದರೆ ಈ ಬೇರಿಕೆಯಲ್ಲಿ ಗುಡ್ಡ ಕುಸಿತ ಆಗಿದೆ. ಪಡ್ನೂರಲ್ಲಿ ಒಂದು ದೊಡ್ಡ ಗುಡ್ಡ ಕುಸಿತ ಆಗಿ ಪೂರ್ತಿ ನೀರು ತೋಟದ ಮೇಲೆ ಹೋಗ್ತಾ ಇದೆ 3 ದಿವಸದಿಂದ. ಇವತ್ತು ನಾನು ಅಲ್ಲಿ ಭೇಟಿ ಕೊಟ್ಟಿದ್ದೀನಿ. ಅದರಲ್ಲಿ ಸುಮಾರು 2,500ರಿಂದ 3,000ದಷ್ಟು ಲೋಡ್ ಮಣ್ಣು ಅದರ ಮೇಲೆ ಬಿದ್ದಿದೆ. ನಮ್ಮ ಕಮಿಷನರಿಗೆ ಈಗ ಹೇಳಿದ್ದೀನಿ, ಈಗಲೇ ಫುಲ್ಲು ಟ್ರೂಪನಲ್ಲಿ ಹಾಕಿದ್ದಾರೆ. ಒಂದೆರಡು ದಿವಸದಲ್ಲಿ ಅದನ್ನು ತೆರವುಗೊಳಿಸುವಂಥ ಕೆಲಸ, ನೀರು ಹೋಗಲಿಕ್ಕೆ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಕೆಮ್ಮಿಂಜೆಯಲ್ಲಿ ದೊಡ್ಡ ತೋಡು ಕುಸಿದಾಗಿ, ದೊಡ್ಡ ಗುಡ್ಡ ಕುಸಿದಾಗಿ ಅಲ್ಲಿ ಯಾವುದೇ ಮಿಷಿನರಿ ಹೋಗಲಿಕ್ಕೆ ರಸ್ತೆಗಳ ಇಲ್ಲದ ಕಾರಣ ಅದನ್ನು ನಾವು ತಡೆ ಹಿಡಿದಿದ್ದೇವೆ. ಬಹುಶಃ ಮೇಲ್ಗಡೆ ಗುಡ್ಡೆ ಮೇಳದಿಂದ ಬಂದು ಅಲ್ಲಿ ಮಣ್ಣು, ಬಿದ್ದ ಮಣ್ಣನ್ನು ತೆಗೆಯುವಂಥದ್ದು ಈ ಮಳೆ ಮುಗಿಯುವವರೆಗೆ ಅದು ಸಾಧ್ಯ ಇಲ್ಲ. ಇಡೀ ತೋಟದಲ್ಲಿ ನೀರು ಹರಿಯುವಂಥ ಕೆಲಸಗಳಾಗ್ತಾ ಇದೆ. ಬೆಳ್ಳಿಪಾಡಿ ಗ್ರಾಮದಲ್ಲಿ ಹಸು, ಅದಕ್ಕೆ ನಾನು ಭೇಟಿ ಕೊಟ್ಟಿದ್ದೀನಿ ಮತ್ತು ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಪಡ್ನೂರು ಗ್ರಾಮದ ಅಲ್ಲಿ ಪುಣೆ, ಪುಣೆ ಅಲ್ಲ, ಅಂಡೆಪುಣಿಯಲ್ಲಿ ಇಡೀ 1 ಕಿಲೋಮೀಟರ್ನಷ್ಟು ಗುಡ್ಡ, 1 ಕಿಲೋಮೀಟರ್, 1 ಕಿಲೋಮೀಟರ್ನಷ್ಟು ಗುಡ್ಡ ಜರಿದು ಪೂರ ಪೂರ್ತಿ ಬಂದು ರೋಡಲ್ಲಿದೆ. ಆ ಕಡೆ ಈ ಕಡೆ ಅದು ಎರಡು ಕಡೆನೂ ರಸ್ತೆ ಬ್ಲಾಕ್ ಆಗಿದೆ. ನಾಳೆ ನಾಡಿದ್ದು ಬುಧವಾರ ಇಲ್ಲಾಂದ್ರೆ ಮಂಗಳವಾರ ಇಲ್ಲಾಂದ್ರೆ ಬುಧವಾರ ಮುಖ್ಯಮಂತ್ರಿಯನ್ನು ನಾನು ವಿನಂತಿ ಮಾಡಿಕೊಂಡಿದ್ದೀನಿ. ತುಂಬ ತಡೆಗೋಡೆ ಮತ್ತು ಕೃಷಿಗೆ ಕೂಡ, ಅದು ಕೂಡ ಅಡಿಕೆ ಕೃಷಿಗೆ ಈಗ ನಾನು ಹೋದಲ್ಲೆಲ್ಲ ರೋಗದ ಡೇಂಜರಸ್ ಪರಿಸ್ಥಿತಿಯಲ್ಲಿದೆ. ಇವತ್ತಿನವರೆಗೆ ನಲ್ಲಿ ಬೀಳುವಂಥ ಪರಿಸ್ಥಿತಿ ಇರಲಿಲ್ಲ. ನಿನ್ನೆ ಮೊನ್ನೆಯಿಂದ ಅದು ಸ್ಟಾರ್ಟ್ ಆಗಿದೆ. ಮುಖ್ಯಮಂತ್ರಿ.